ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರು ಗಮನಿಸಲೇಬೇಕಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇದೊಂದು ಜಾಗೃತಿ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ, ವಿಶೇಷವಾಗಿ ಪೋಷಕರು ಗಮನಿಸಲೇಬೇಕಾಗಿರುವಂತಹ ವಿಡಿಯೋ. ಕೇವಲ ಗಮನಿಸೋದು ಮಾತ್ರ ಅಲ್ಲ, ಅದಾದ ಬಳಿಕ ತಮ್ಮ ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನ ವಹಿಸಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇತ್ತೀಚೆಗೆ ನಟ ದುನಿಯಾ ವಿಜಯ್ ಅವರೇ ನಿರ್ದೇಶನ ಮಾಡಿದ್ದಂಥ ಭೀಮಾ ಎನ್ನುವಂಥ ಸಿನಿಮಾ ಬಂತು. ಆ ಭೀಮಾ ಸಿನಿಮಾದಲ್ಲಿ ಈ ಡ್ರಗ್ಸ್ ಗಾಂಜಾಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡಲಾಗಿತ್ತು. ಬಹಳ ಒಳ್ಳೆ ಕಂಟೆಂಟ್ ಅದು, ಜನರಿಗೆ ತಲುಪಿಸಲೇಬೇಕಾದಂತ ಕಂಟೆಂಟ್ ಅದು. ಒಂದಷ್ಟು ಜನರಿಗೆ ಆ ಸಿನಿಮಾದಲ್ಲಿನ ಗಂಭೀರತೆ ಅರ್ಥ ಆಯಿತು, ಇನ್ನೊಂದಷ್ಟು ಜನರಿಗೆ ಅರ್ಥ ಆಗಿಲ್ಲ. ಯಾರ್ಯಾರಿಗೆ ಆ ಸಿನಿಮಾದಲ್ಲಿನ ಆ ಕಂಟೆಂಟ್ ಅರ್ಥ ಆಗಿಲ್ವೋ ಅಥವಾ ಆ ಸಿನಿಮಾದಲ್ಲಿ ಯಾವ ಗಂಭೀರ ವಿಚಾರವನ್ನ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ಲಿಲ್ವೋ, ನೀವೆಲ್ಲರೂ ಕೂಡ ಈ ಸ್ಟೋರಿಯನ್ನ ಗಮನಿಸಬೇಕು. ಆಗ ಅರ್ಥ ಆಗತ್ತೆ ಭೀಮಾ ಸಿನಿಮಾದಲ್ಲಿ ಏನನ್ನ ಹೇಳಿದ್ದು, ಭೀಮಾ ಸಿನಿಮಾದಲ್ಲಿ ಯಾವೆಲ್ಲ ವಿಚಾರವನ್ನ ಅಥವಾ ಒಂದು ಕರಾಳ ಲೋಕವನ್ನ ಜನರ ಮುಂದೆ ತಂದಿಡುವಂತ ಕೆಲಸವನ್ನ ಮಾಡಿದ್ರು ಅಂತ. ಬಂಧುಗಳ, ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ. ತಾಯಿಯ ವಿಡಿಯೋ ಅದು. ತುಮಕೂರಿನ ತುರುವೇಕೆರೆಯ ರೇಣುಕಮ್ಮ ಎನ್ನುವಂತ ಮಹಿಳೆ ಮಾತನಾಡಿರುವಂತ ವಿಡಿಯೋ ಅದು. ಅದಾದ ಬಳಿಕ ವಿಡಿಯೋಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಮಾಡಿದ್ರೆ ನಾನು ನಿನ್ ವಾರದಿಂದ ಯೋಚನೆ ಮಾಡ್ತೀನಿ, ಏನ್ ಮಾಡಿ ಸಾಯಿಸ್ಬೇಕು ಇವ್ನ, ಏನ್ ಮಾಡಿ ಸಾಯಿಸ್ಬೇಕು ಅಂತವ.
ಹ್ಞೂ. ಈಗ ಏನು ಮಾಡ್ಬೇಕು ನಿಮ್ಮ ಮಗನ? ನಿಮ್ಮ ಮಗನ ಹೆಸ್ರೇನು?
ಅಭಿಷೇಕ್ ಅಣ್ಣ ಅವನು ಇವು ಗಾಂಜಾ ಡ್ರಗ್ಸ್ ಇವಕ್ಕೆಲ್ಲ ಅಡಿಕ್ಟ್ ಆಗಿದ್ದಾನೆ.
ಹೇಳು, ಏನು ಮಾಡ್ಬೇಕು? ಹ್ಞೂ
ನಾನು ಸ್ಟೇಷನ್ ಹತ್ರ ಹೋಗಿ ಎಲ್ಲ ಹೇಳಿದ್ರು, ಅವ್ರು ಏನು ಇದು ನಾವೇನು ಮಾಡಕ್ಕಾಗಲ್ಲಮ್ಮ ಅಂತಾರೆ ಪೊಲೀಸ್ನವರು.
ಅಮ್ಮ ದೇವ್ರಾಣೆ ಮಾಡ್ತಿಲ್ಲ ಕಣಮ್ಮ ನಾನು.
ಹ್ಞೂ
ನಾನು ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಲ್ಲ ಇದು ಮಾಡಿದೀನಿ. ಅವನು ಡ್ರಗ್ಸ್ ಇವಕ್ಕೆಲ್ಲ ಅಡಿಕ್ಟ್ ಆಗಿ ಈ ತರ ಆಡ್ತಾ ಇದ್ದಾನೆ, ಅವ್ನ ತಲೆ ಸರಿಯಿಲ್ಲ ಅವ್ನಿಗೆ.
ಹ್ಞೂ
ಅವಕ್ಕೆಲ್ಲ ಈಗ ಅವನು 3-4 ವರ್ಷದಿಂದ ಈ ತರ ಅವನು ಎಲ್ಲ ಅಡಿಕ್ಟ್ ಆಗಿದ್ದಾನಣ್ಣ ಅವನು.
ಹ್ಞೂ
ನಾನೇ ಸ್ಟೇಷನ್ ಹತ್ರ ಹೋಗಿ ಎಲ್ಲ ಮಾಡಿದೀನಿ, ಏನು ಮಾಡಕ್ಕಾಗಲ್ಲ ಅಂತಾರೆ ಅವರು. ಈಗ ಹೋಗಿ ಏನಾರ ಒಂದು ಇದು ಮಾಡ್ರಿ ಅಷ್ಟೇ ಇವ್ನಿಗೆ,
ಹ್ಞೂ.
ಅಮ್ಮ ನನ್ ದೇವ್ರಾಣೆಗೂ ಡ್ರಗ್ಸ್ ಅಂತಿಲ್ಲ ಕಣಮ್ಮ.
ಒಳಗಡೆ ಇರಂಗೆ. ಸತ್ತೋಗ್ತಾನೆ, ಹೊರಗಡೆ ಇದ್ರೆ ಸತ್ತೋಗ್ತಾನೆ. ಎಲ್ಲ ಒಬ್ಬ ಮಗ ಇರ್ತಾನೆ ಅನ್ಕೊಂಡು ಸುಮ್ನಿರ್ತೀನಿ. ಇರೋದೊಬ್ಬ ಮಕ್ಳುಗಳು ಇವ್ರು ಈ ತರ ಮಾಡ್ಬಿಟ್ರೆ, ಇರೋದೊಬ್ಬ ಮಕ್ಳು ಸತ್ತೋಗ್ಬಿಟ್ರೆ ಯಾವ ತರ ತಾಯ್ದಿರ್ ಬದುಕೋದು?
ನಿಮ್ಮ ಹೆಸ್ರೇನಮ್ಮ?
ರೇಣುಕಂತ ಇರೋದೊಬ್ಬ ಮಕ್ಳು ಈ ತರ ಇಂಥವಕ್ಕೆಲ್ಲ ಚಟಗಳಿಗೆ ಅದು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಬರುತ್ತೆ ಅದೆಲ್ಲ?
ಹ್ಞೂ
ಅದೆಲ್ಲ ಹಿಡಿಬೇಕು ತಾನೆ ಇವ್ರು. turuvekere 3/4% ಇದಾರೆ, 3/4% ಹುಡುಗ ಎಲ್ಲ ಅರ್ಧಕ್ಕರ್ಧ ಎಲ್ಲ ಒಡಿಯ ಅವ್ರಿಗೆ ಗಾಂಜಾ ಹೊಡಿಯೋರೆ. ಇವ್ನ ಹಿಡ್ಕೊಂಡು ಅದೇನ್ ಕಾಂಟ್ಯಾಕ್ಟ್ ಲಿಸ್ಟ್ ತಗೊಂಡು ಎಲ್ಲರನ್ನು ಹೇಳ್ಕೊಂಡು ಎಲ್ಲರಿಗೂ ಬುದ್ಧಿ ಹೇಳಿ ಏನೋ ಮಾಡಿ ಇದ್ ಮಾಡಿ ಅಷ್ಟೇ. ಇರತ್ತೆ ಒಬ್ಬ ತಾಯಿಗೂ ಇರೋದು ಒಬ್ಬ ಮಕ್ಕಳನ್ನ ಉಳಿಸ್ರಿ ಅಷ್ಟೇ.
ಅಮ್ಮ ನಾನು ನಿಜವಾಗ್ಲೂ ಡ್ರಗ್ಸ್ ಅಂತಿಲ್ಲ ಕಣಮ್ಮ.
ಒಬ್ಬೊಬ್ಬ ತಾಯಿಗೆ ಒಬ್ಬೊಬ್ಬ ಮಕ್ಳು ಇರ್ತಾರೆ, ಇಂಥವಕ್ಕೆಲ್ಲ ಅಡಿಕ್ಟ್ ಆಗಿ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಇದಾರಣ್ಣ ಇದ್ರಲ್ಲಿ.
ಹ್ಞೂ
ಕೇಳಿದ್ರೆ ನಾನು ಒಂದ್ ಹೋಟ್ಲ್ ಐತೆ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾರೆ, ನಿನ್ನೆ ಸಿಗಾಕ್ಸ್ತೀವಿ ಅಂತಾರೆ, ನಿನ್ನೆ ಸಿಗಾಕಿಸ್ತೀವಿ ಅಂತಾರೆ.
ಹ್ಞೂ
ಅದ್ರಲ್ಲಿ ಏನಾರ ನಾವು ಇದ್ ಮಾಡಕ್ ಹೋದ್ರೆ.
ಹ್ಞೂ.
ಬಂಧುಗಳೇ, ವಿಡಿಯೋವನ್ನ ಗಮನಿಸಿದ್ರಿ. ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಅರಿಕ್ಷಣ ಕಣ್ಣೀರು ಬರೋದಕ್ಕೆ ಶುರುವಾಗುತ್ತೆ. ಯಾವ ತಾಯಿ ತಾನೇ ತನ್ನ ಮಗ ಜೈಲಲ್ಲಿ ಇರ್ಲಿ ಅಂತ ಬಯಸ್ತಾರೆ ಹೇಳಿ? ಆದ್ರೆ ಈ ತಾಯಿಯ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ನನ್ನ ಮಗ ಜೈಲಲ್ಲಿ ಇರ್ಲಿ ಅಂತ ಆ ತಾಯಿಯೇ ಇದೀಗ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರ ಬಳಿ ಪರಿಪರಿಯಾಗಿ ಕೇಳ್ಕೊಳ್ತಾ ಇದ್ದಾರೆ. ಪೊಲೀಸರಿಗೆ ಅವ್ರು ಹೇಳ್ತಿದ್ದಾರೆ, ಅಪ್ಪಿ ತಪ್ಪಿ ನೀವು ನನ್ನ ಮಗನನ್ನ ಜೈಲಿಗೆ ಹಾಕಿಲ್ಲ ಅಂತ ಆದ್ರೆ ನಾನೇ ನನ್ನ ಮಗನಿಗೆ ಕೈಯಾರೆ ವಿಷ ಕೊಟ್ಟು ಸಾಯಿಸುವಂತ ಪರಿಸ್ಥಿತಿ ಬಂದು ಬಿಡುತ್ತೆ ಅಂತ. ಅದಕ್ಕೆ ಕಾರಣ ಏನು ಗೊತ್ತಾ? ಈ ಡ್ರಗ್ಸ್ ಮತ್ತೆ ಗಾಂಜಾ. ಅಲ್ಲಿ ಏನಾಗಿದ್ದು ಅಂದ್ರೆ, ಹೆಚ್ಚು ಕಡಿಮೆ 20 ವರ್ಷದ ಹುಡುಗ ಆತ, ರೇಣುಕಮ್ಮ ಎನ್ನುವಂತಹ ಮಹಿಳೆ, ತುರುವೇಕೆರೆಯ ಹೋಟೆಲ್ ಒಂದನ್ನು ಇಟ್ಕೊಂಡು ಕೆಲಸ ಮಾಡ್ತಿರುವಂತಹ ಮಹಿಳೆ ಅದು. ಮಹಿಳೆಯವರು ಒಂಟಿ ಮಹಿಳೆ ಅವರು. ಮಗನನ್ನು ಬಹಳ ಕಷ್ಟಪಟ್ಟು ಸಾಕಿದ್ದಾರೆ. ಮಗನ ಭವಿಷ್ಯದ ಬಗ್ಗೆ ವಿಪರೀತವಾಗಿ ಕನಸನ್ನ ಕಂಡಿದ್ದಾರೆ. ತಮ್ಮದೇ ಆದಂತ ರೀತಿಯಲ್ಲಿ ಮಗನ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಅವ್ರ ಕನಸನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಮಗನ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಸಹವಾಸ ದೋಷದಿಂದಲೋ ಅಥವಾ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಆತ ಗಾಂಜಾ, ಡ್ರಗ್ಸ್ ಇವುಗಳ ವ್ಯಸನೆ ಆಗಿಬಿಟ್ಟಿದ್ದಾನೆ. ಆ ವ್ಯಸನ ಅವನನ್ನು ಎಲ್ಲಿವರೆಗೆ ಕರ್ಕೊಂಡು ಹೋಗಿಬಿಟ್ಟಿದೆ ಅಂದ್ರೆ, ಪ್ರತಿದಿನ ಹೊಡೆದಾಟ, ಪ್ರತಿದಿನ ಗಲಾಟೆ, ಹುಡುಗಿಯರ ವಿಚಾರಕ್ಕೆ ಹೋಗೋದು, ಹುಡುಗಿಯರನ್ನ ಚುಡಾಯಿಸೋದು, ತಾನು ಏನು ಮಾಡ್ತಿದ್ದೀನಿ ಅನ್ನೋದು ಅವನಿಗೆ ಗೊತ್ತಾಗದಂತ ಪರಿಸ್ಥಿತಿಗೆ ಆತ ಬಂದು ಬಿಟ್ಟಿದ್ದಾನೆ. ಆ ಡ್ರಗ್ಸ್ ಮತ್ತೆ ಗಾಂಜಾ ನಶೆ ಹಂತ ಹಂತವಾಗಿ ಆತನನ್ನೇ ತಿನ್ನೋದಿಕ್ಕೆ ಶುರು ಮಾಡಿಕೊಂಡು ಬಿಟ್ಟಿದೆ. ಆತ ಸಂಪೂರ್ಣವಾಗಿ ಆ ನಶೆಯಲ್ಲೇ ತೇಲಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹೊರ ಜಗತ್ತು, ಹೊರ ಪ್ರಪಂಚ ಯಾವುದೂ ಕೂಡ ಗೊತ್ತಿಲ್ಲ. ಆ ತಾಯಿಯ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಒಂಟಿ ಮಹಿಳೆ ಪಾಪ ಕಷ್ಟಪಟ್ಟು ಮಗನನ್ನ ಸಾಕಿ ಸಲಹುತ್ತಾ ಇದ್ರೆ, ಮಗನ ಭವಿಷ್ಯದ ಬಗ್ಗೆ ನೂರಾರು ಕನಸನ್ನ ಕಾಣ್ತಾ ಇದ್ರೆ, ಯಾರದ್ದೋ ಸಹವಾಸ ದೋಷಕ್ಕೆ ಈತ ಮಾತ್ರ ಡ್ರಗ್ಸ್ ಮತ್ತೆ ಗಾಂಜಾದ ವ್ಯಸನಿ ಆಗಿಬಿಟ್ಟಿದ್ದಾನೆ. ಅದರಲ್ಲೇ ಪ್ರತಿದಿನ ತೇಲಾಡುವಂತ ಪರಿಸ್ಥಿತಿ ಆತನದ್ದು ಹಾಗೆ ಬಿಟ್ಟಿದೆ. ಕೊನೆಗಾತ ಏನ್ ಮಾಡಿದ್ದಾನೆ ಅಂದ್ರೆ, ಯಾವುದೋ ಹುಡುಗಿಯರ ಸುದ್ದಿಗೆ ಹೋಗ್ಬಿಟ್ಟಿದ್ದಂತೆ, ಹುಡುಗಿಯರಿಗೇನೋ ಕೆಟ್ಟದಾಗಿ ಚುಡಾಯಿಸ್ತಾ ಇದ್ದಂತೆ, ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ, ಸರಿಯಾಗಿ ಆತನಿಗೆ ಹೊಡೆದಿದ್ದಾರೆ. ಅದಾದ ಬಳಿಕ ಈ ತಾಯಿ ಓಡೋಡ್ ಬಂದಿದ್ದಾರೆ. ನನ್ನ ಮಗನೇ ಬಿಟ್ಬಿಡ್ರಪ್ಪ, ಈತ ಡ್ರಗ್ಸ್ ಅಥವಾ ಗಾಂಜಾಗೆ ದಾಸನಾಗ್ಬಿಟ್ಟಿದ್ದಾನೆ, ಏನು ಮಾಡೋದಕ್ಕಾಗದಂತ ಪರಿಸ್ಥಿತಿ ಬಂದು ಬಿಟ್ಟಿದೆ ಅಂತ ತಾಯಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಈಗ ಆ ತಾಯಿಯ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಕೇವಲ ಬೆಂಗಳೂರು ಅಥವಾ ಕೇವಲ ಒಂದಷ್ಟು ನಗರ ಪ್ರದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ತುಮಕೂರಿನ ತುರುವೇಕೆರೆ ಭಾಗದಲ್ಲೂ ಕೂಡ ಡ್ರಗ್ಸ್, ಗಾಂಜಾ ಇದೆಲ್ಲವೂ ಕೂಡ ಅವ್ಯಾಹತವಾಗಿ ಸಪ್ಲೈ ಆಗ್ತಾ ಇದೆ. ನನ್ನ ಮಗನೂ ಕೂಡ ಅದಕ್ಕೆ ದಾಸನಾಗಿಬಿಟ್ಟಿದ್ದಾನೆ. ಅದರಿಂದ ಆತನನ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಮತ್ತೆ ಮತ್ತೆ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾ ಇದ್ದೇನೆ. ಪೊಲೀಸರು ಒಂದು ದಿನ ಆತನ ಜೈಲಲ್ಲಿ ಇಟ್ಕೊಳ್ತಾರೆ, ಅದಾದ ಬಳಿಕ ಹೊರಗಡೆ ಕಳಿಸ್ತಾರೆ. ಆತನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡೋದಿಲ್ಲ. ಅಂದ್ರೆ ಆತನ ಹಿಂದೆ ಯಾರಿದ್ದಾರೆ, ಈತನಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಿರೋದು ಯಾರು ಅಥವಾ ಗಾಂಜಾ ಸಪ್ಲೈ ಮಾಡ್ತಿರೋದು ಯಾರು, ಅದ್ಯಾವುದನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಈತ ಮತ್ತೆ ಹೊರಗಡೆ ಬರ್ತಾನೆ, ಮತ್ತೆ ಗಾಂಜಾ, ಡ್ರಗ್ಸ್ ಇದೆಲ್ಲವನ್ನೂ ಕೂಡ ತೆಗೆದುಕೊಳ್ತಾನೆ. ಅದಾದ ಬಳಿಕ ಮಾಡಬಾರದ ಪುಂಡಾಟಿಕೆಯನ್ನ ಈತ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ನೀವೇನಾದ್ರೂ ಜೈಲಿಗೆ ಹಾಕಿಲ್ಲ ಅಂತ ಆದ್ರೆ ನಾನೇ ಈತನಿಗೆ ವಿಷ ಕೊಟ್ಟು ಸಾಯಿಸುವಂತ ಪರಿಸ್ಥಿತಿ ಬಂದು ಬಿಡುತ್ತೆ ಎನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಬಂಧುಗಳೇ, ಈ ಡ್ರಗ್ಸ್ ಮತ್ತೆ ಗಾಂಜಾ ಒಂದಷ್ಟು ಜನರಿಗೆ ಇದರ ಗಂಭೀರತೆ ಅರ್ಥ ಆಗದೇ ಇರಬಹುದು, ಒಂದಷ್ಟು ಜನರಿಗೆ ಇದು ಯಾವ ರೀತಿಯಾಗಿ ಎಲ್ಲರನ್ನೂ ಕೂಡ ಆವರಿಸ್ಕೊಂಡು ಬಿಟ್ಟಿದೆ ಅನ್ನೋದು ಗೊತ್ತಾಗದೇ ಇರಬಹುದು. ಆದ್ರೆ ಆ ತಾಯಿಯ ಅಳಲನ್ನು ನೋಡ್ತಾ ಇದ್ರೆ, ಆ ತಾಯಿಯ ಕಣ್ಣೀರನ್ನು ನೋಡ್ತಾ ಇದ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಬಂದು ಬಿಟ್ಟಿದೆ, ಇದು ಎಷ್ಟು ಗಂಭೀರವಾದಂತ ವಿಚಾರ ಅನ್ನೋದು ಅರ್ಥ ಆಗುತ್ತೆ. ಅದರಲ್ಲೂ ಕೂಡ ಗೃಹ ಸಚಿವರ ತವರು ಜಿಲ್ಲೆಯಲ್ಲೇ ಇಂಥದ್ದೊಂದು ಪರಿಸ್ಥಿತಿ ಇದೀಗ ಎದುರಾಗ್ಬಿಟ್ಟಿದೆ. ನಾವು ಮುಂಚೆ ಹೇಳ್ತಾ ಇದ್ವಿ, ಡ್ರಗ್ಸ್ ಮತ್ತೆ ಗಾಂಜಾ ಅಂದ್ರೆ ಈ ಬೆಂಗಳೂರಂತಹ ಸಿಟಿಯಲ್ಲಿ ಅಥವಾ ಇನ್ನೊಂದಷ್ಟು ಪ್ರಮುಖ ಸಿಟಿಗಳಲ್ಲಿ ಮಾತ್ರ ಇದೆ ಅಂತ ಹೇಳಿ. ಈಗ ಕೇವಲ ಸಿಟಿಗೆ ಸೀಮಿತ ಆಗಿಲ್ಲ, ಹಳ್ಳಿ ಹಳ್ಳಿಗೂ ಕೂಡ ನುಗ್ಗಿಬಿಟ್ಟಿದೆ, ಚಿಕ್ಕ ಪುಟ್ಟ ಗ್ರಾಮಕ್ಕೂ ಕೂಡ ನುಗ್ಗಿಬಿಟ್ಟಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿಗೆ ಡ್ರಗ್ಸ್ ಸಿಗೋದಕ್ಕೆ ಶುರುವಾಗಿದೆ, ಗಾಂಜಾ ಸಿಗೋದಕ್ಕೆ ಶುರುವಾಗಿದೆ. ಆ ಮಕ್ಕಳು ಅದರ ವ್ಯಸನಿಗಳಾಗ್ತಿದ್ದಾರೆ, ತಮ್ಮ ಬದುಕನ್ನೇ ಸರ್ವನಾಶ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಸಹಜವಾಗಿ ಪ್ರಶ್ನೆಯನ್ನ ಕೇಳಲೇಬೇಕಾಗತ್ತೆ. ಉತ್ತರ ನೋಡಿದ್ರೆ ಏನೇನು ಮಾಡ್ತಾ ಇಲ್ಲ. ಹಾಗೇನಾದ್ರೂ ಡ್ರಗ್ಸ್ ಮತ್ತೆ ಗಾಂಜಾಗೆ ಸಂಪೂರ್ಣವಾಗಿ ಬ್ರೇಕ್ ಹಾಕಿದ್ರೆ ಇವತ್ತು ಈ ವಯಸ್ಸಿನ ಮಕ್ಕಳ ಪರಿಸ್ಥಿತಿ ಹೀಗಾಗ್ತಾ ಇರ್ಲಿಲ್ಲ. ಅದ್ರಲ್ಲಿ ಯಾರ್ಯಾರಿಗೆ ಹಫ್ತಾ ಹೋಗ್ತಾ ಇದೆಯೋ, ಯಾರ್ಯಾರಿಗೆ ಆ ಹಣ ಸಂದಾಯ ಆಗ್ತಾ ಇದೆಯೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಕಣ್ಣಾರೆ ಬಂದ್ರೆ ಎಲ್ಲರೂ ನೋಡುವ ರೀತಿಯಲ್ಲಿ ಡ್ರಗ್ಸ್ ಗಾಂಜಾ ಎಲ್ಲವೂ ಕೂಡ ಜನರ ಕೈಗೆ ಸಿಗ್ತಾ ಇದೆ. ಈ ಹುಡುಗನ ವಿಚಾರಕ್ಕೆ ಬರೋದಾದ್ರೆ ಅವ್ರ ತಾಯಿಯೇ ಹೇಳ್ತಾ ಇದ್ದಾರೆ, ನಾನೇ ಪೊಲೀಸ್ ಸ್ಟೇಷನ್ ಹೋದೆ, ಮಗನನ್ನು ಕರ್ಕೊಂಡು ಕಂಪ್ಲೇಂಟ್ ಕೊಟ್ಟೆ, ನನ್ನ ಮಗ ಹಿಂಗಿಂಗಾಗಿದ್ದಾನೆ ಅಂತ ವಿಚಾರವನ್ನ ಅವ್ರಿಗೆ ತಿಳಿಸ್ದೆ, ನಾನೇ ಅವ್ರಿಗೆ ಐಡಿಯಾ ಕೊಟ್ಟೆ, ಈತನ ಫೋನನ್ನು ತೆಗೆದು ನೋಡಿ ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನೆ, ಯಾರ್ಯಾರಿಂದ ಇವನಿಗೆ ಸಪ್ಲೈ ಆಗ್ತಾ ಇದೆ, ನೀವು ಆ ಗ್ಯಾಂಗ್ ಅನ್ನ ಹಿಡಿದ್ರೆ ಎಲ್ಲವೂ ಕೂಡ ಹೊರಗಡೆ ಬಂದ್ಬಿಡುತ್ತೆ, ನನ್ನ ಮಗನ ರೀತಿಯಲ್ಲಿ ಅದೆಷ್ಟೋ ಜನರ ಬದುಕು ಉಳಿಯುತ್ತೆ, ಅವರ ಕುಟುಂಬ ಸರ್ವನಾಶ ಆಗೋದು ತಪ್ಪೋಗುತ್ತೆ ಅಂತ ನಾನೇ ಐಡಿಯಾ ಕೊಟ್ಟೆ, ಆದ್ರೂ ಕೂಡ ಪೊಲೀಸರು ಏನು ಮಾಡ್ತಿಲ್ಲ ಅಂತ. ಇದು ಅಷ್ಟು ದೊಡ್ಡ ವಿಚಾರವ ಹಾಗಾದ್ರೆ ಡ್ರಗ್ಸ್ ಮತ್ತೆ ಗಾಂಜಾ ತಡೆ ಹಾಕದಷ್ಟರ ಮಟ್ಟಿಗೆ ಹಾಗಾದ್ರೆ ಬೆಳೀತಾ ಇದೆಯಾ ಅಥವಾ ಪೊಲೀಸರಿಗೆ ಅದು ಸಾಧ್ಯವೇ ಆಗ್ತಿಲ್ವಾ? ಸಹಜವಾಗಿ ಈ ಪ್ರಶ್ನೆ ಎಲ್ಲವೂ ಕೂಡ ಬರುತ್ತೆ. ಆ ತಾಯಿ ಹೇಳಿದ ಹಾಗೆ ಸಿಂಪಲ್, ಇವನ ವಿಚಾರದಲ್ಲಿ ಈ ತರ ಫೋನ್ ತೆಗೆದುಕೊಂಡು ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾನೆ, ಯಾರಿಂದ ಇವನಿಗೆ ಸಪ್ಲೈ ಆಗ್ತಾ ಇದೆ, ಇದರ ಹಿಂದೆ ಇರುವಂತ ಗ್ಯಾಂಗ್ ಯಾವುದು, ಆ ಗ್ಯಾಂಗಿನ ಮೇಲೆ ಯಾರಿದ್ದಾರೆ, ಅದ್ರ ಹಿಂದೆ ಯಾರಿದ್ದಾರೆ, ಇದೆಲ್ಲವನ್ನೂ ಕೂಡ ಪತ್ತೆ ಹಚ್ಚೋದು ಬಹಳ ದೊಡ್ಡ ಕೆಲಸ ಅಲ್ಲ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಪೊಲೀಸ್ ಇಲಾಖೆ ಕಣ್ಣು ಮುಚ್ಕೊಳ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಆಗಾಗ ಒಂದಷ್ಟು ನೋಡ್ತಿರ್ತೀವಿ, ಯಾವ್ದೋ ರೈಡ್ ಆಯ್ತು ಇಷ್ಟು ಗಾಂಜಾ ವಶಕ್ಕೆ ತೆಗೆದುಕೊಂಡ್ರು, ಅಲ್ಲೆಲ್ಲೋ ರೈಡ್ ಆಯ್ತು ಇಷ್ಟು ಡ್ರಗ್ಸ್ ವಶಕ್ಕೆ ತೆಗೆದುಕೊಂಡ್ರು, ಇಂಥ ಕೆಲವೇ ಕೆಲವು ಸುದ್ದಿಯನ್ನ ಕೇಳ್ತೀವಿ ಬಿಟ್ರೆ ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ವಶಕ್ಕೆ ತೆಗೆದುಕೊಂಡಿದ್ದು, ಗಾಂಜಾ ವಶಕ್ಕೆ ಪಡೆದಂತ ಸುದ್ದಿಯನ್ನ ನಾವು ಇತ್ತೀಚೆಗಂತೂ ಕೇಳೇ ಇಲ್ಲ. ಹಾಗಾದ್ರೆ ಎಲ್ಲರೂ ಸಾಥ್ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರಾ? ಕೈ ಬಿಸಿ ಮಾಡ್ಕೊಂಡು ಎಲ್ಲರೂ ಪಡಿಬೇಕಾದಂತ ಹಣವನ್ನ ಪಡೆದುಕೊಂಡು ಸುಮ್ಮನೆ ಕೂತಿದ್ದಾರಾ? ಸಹಜವಾಗಿ ಈ ಪ್ರಶ್ನೆ ಬರುತ್ತೆ. ಬಂಧುಗಳೇ, ಬೇರೆ ಒಂದಷ್ಟುಗಳು ಇದಾವೆ ನೋಡಿ, ಒಂದಷ್ಟು ಜನ ಕುಡಿತಕ್ಕೆ ದಾಸರಾಗ್ತಾರೆ ಅಥವಾ ದಮ್ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ, ಇಂಥದ್ದೆಲ್ಲವೂ ಕೂಡ ಇದೆ ನೋಡಿ. ಅವೆಲ್ಲವೂ ಕೂಡ ಒಂದು ಹಂತದ ಚಟ ಹೌದು, ಅದರಿಂದಲೂ ಕೂಡ ಮನುಷ್ಯನ ಬದುಕು ಸರ್ವನಾಶ ಆಗುತ್ತೆ, ಕುಟುಂಬ ಬೀದಿ ಬೀಳುವಂತ ಪರಿಸ್ಥಿತಿ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಅದಕ್ಕಿಂತಲೂ ಡೇಂಜರ್ ಯಾವುದು ಅಂದ್ರೆ, ಬದುಕನ್ನೇ ಕಿತ್ತಿಕೊಳ್ಳುವಂತ ನಶೆ ಯಾವುದು ಅಂದ್ರೆ ಅದು ಡ್ರಗ್ಸ್ ಮತ್ತೆ ಗಾಂಜಾ. ಇದನ್ನ ಬೇರು ಸಮೇತ ಕಿತ್ತು ಒಗಿಲಿಲ್ಲ ಅಂತಾದ್ರೆ ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಇದೀಗ ಇದರ ವ್ಯಸನಿಗಳಾಗ್ತಿದ್ದಾರೆ, ಇದರ ದಾಸರಾಗೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ಡ್ರಗ್ಸ್ ಮತ್ತೆ ಗಾಂಜಾ ಒಂದು ದಿನ ಸಿಕ್ಕಿಲ್ಲ ಅಂದ್ರೆ ಹುಚ್ಚರ ರೀತಿಯಲ್ಲಿ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಅತಿ ಹೆಚ್ಚು ಕ್ರೈಮ್ಗಳಾಗ್ತಾವ ನೋಡಿ ಸಣ್ಣ ಸಣ್ಣ ಮಕ್ಕಳಿಂದ. ಸಣ್ಣ ಸಣ್ಣ ಮಕ್ಕಳು ಅಂದ್ರೆ 20-25 ವಯಸ್ಸಿನ ಆಸುಪಾಸಿನ ಮಕ್ಕಳು ಈ ಒಂದಷ್ಟು ಕ್ರೈಮ್ ಚಟುವಟಿಕೆಗಳನ್ನು ಮಾಡ್ತಾರಲ್ಲ, ಕೊಲೆ ಮಾಡುವ ಹಂತದವರೆಗೂ ಕೂಡ ಹೋಗ್ತಾರೆ ಬಿಟ್ರೆ. ಯಾವ ಕಾರಣಕ್ಕಾಗಿ ಅಂದ್ರೆ ಈ ಡ್ರಗ್ಸ್ ಮತ್ತೆ ಗಾಂಜಾ ನಶೆಯಲ್ಲಿ ತೇಲ್ತಿರ್ತಾರೆ. ಆ ನಶೆಯಲ್ಲಿ ಏನು ಮಾಡ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಹೆಣ್ಣು ಮಕ್ಕಳ ಮೇಲೆ ಎಗರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಹೆಣ್ಣು ಮಕ್ಕಳನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಯಾರೋ 100-200 ರೂಪಾಯಿ ಕೊಟ್ರೆ ಆ 100-200 ರೂಪಾಯಿ ಆಸೆಗೆ ಇನ್ನೊಬ್ರಿಗೆ ತಗೊಂಡೋಗಿ ಚುಚ್ಚು ಅಂದ್ರೆ ಚುಚ್ಚೋದಕ್ಕೂ ಕೂಡ ಆ ಮಕ್ಕಳು ರೆಡಿ ಇದ್ದು ಬಿಡ್ತಾರೆ.
ಕೇವಲ ಬೆಂಗಳೂರಲ್ಲ, ನಾವು ಅಂದ್ಕೊಂಡಿದ್ವಿ ಒಂದಷ್ಟು ಕಡೆಗಳಲ್ಲಿ ಈ ಸಿನಿಮಾ ಅಲ್ಲಿ ನೋಡಿದಾಗ ಬೆಂಗಳೂರಿನ ಒಂದಷ್ಟು ಏರಿಯಾಗಳಲ್ಲಿ ಮಾತ್ರ ಇಂಥ ಪರಿಸ್ಥಿತಿ ಅಂತ. ಇಲ್ಲ, ಬೆಂಗಳೂರು ಆಚೆಗೂ ಕೂಡ ಇದು ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗಿದೆ. ಬೆಂಗಳೂರಿನಲ್ಲಿ ಒಂದು ಹಂತಕ್ಕೆ ಕಂಟ್ರೋಲ್ ಮಾಡೋದಕ್ಕಾದ್ರೂ ಪ್ರಯತ್ನ ಪಡ್ತಿದ್ದಾರೆ, ಬೇರೆ ಕಡೆಗಳಲ್ಲಿ ಆ ಪ್ರಯತ್ನವೂ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಕಾಲೇಜ್ ಅಕ್ಕಪಕ್ಕ, ಸ್ಕೂಲ್ಗಳ ಅಕ್ಕಪಕ್ಕ, ಕಂಡ ಕಂಡ ಅಂಗಡಿಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬರೋದಕ್ಕೆ ಶುರುವಾಗಿದೆ. ಇನ್ನು ಆ ಗಾಂಜಾ, ಡ್ರಗ್ಸ್ ಯಾವ್ದ್ಯಾವ್ದೋ ರೂಪದಲ್ಲಿ ಮಕ್ಕಳ ಕೈಗೆ ಸಿಗ್ತಾ ಇದೆ. ಪೆನ್ನಿನ ಒಳಗಡೆ ಇಟ್ಟು ಅಥವಾ ಸಣ್ಣ ಪುಟ್ಟ ಔಷಧಿ ಬಾಟಲ್ಗಳಲ್ಲೋ ಅಥವಾ ಯಾವ್ದ್ಯಾವ್ದೋ ರೂಪದಲ್ಲಿ, ನಿಮ್ ತುಂಬಾ ಜನರಿಗೆ ಗೊತ್ತಿರುತ್ತದು, ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ, ಯಾವ್ದ್ಯಾವ್ದೋ ರೂಪದಲ್ಲಿ ಮಕ್ಕಳ ಕೈಗೆ ಸಿಗೋದಿಕ್ಕೆ ಶುರುವಾಗ್ಬಿಟ್ಟಿದೆ. ಒಮ್ಮೆ ಅದರ ರುಚಿ ಕಂಡು ಬಿಟ್ಟರೆ, ಒಮ್ಮೆ ಅದರ ದಾಸರಾಗಿ ಬಿಟ್ಟರೆ ನಿಮ್ಮ ಮಕ್ಕಳನ್ನ ಅದರಿಂದ ಹೊರಗಡೆ ತಗೊಂಡು ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೀಗಾಗಿ ಪೋಷಕರು ಕೂಡ ಅಷ್ಟೇ, ಆದಷ್ಟು ಎಚ್ಚರಿಕೆಯಿಂದ ಇರಿ, ಆದಷ್ಟು ನಿಮ್ಮ ಮಕ್ಕಳ ಮೇಲೆ ಕಣ್ಣಿಡಿ. ಇದು ನಿಮ್ಮಲ್ಲಿ ಆತಂಕ ಮೂಡಿಸೋದಿಕ್ಕೆ, ಭಯ ಮೂಡಿಸೋದಿಕ್ಕೆ ಈ ವಿಚಾರವನ್ನು ಹೇಳ್ತಾ ಇಲ್ಲ. ನಿಮ್ಮ ಮಕ್ಕಳು ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗೋದಿಕ್ಕೆ ಶುರುವಾದ್ರೆ, ನಿಮ್ಮ ಜೊತೆಗೆ ಮಾತು ಬಿಟ್ಟು ಬಿಟ್ರೆ, ಮನೇಲಿ ಒಂಥರ ವಿಚಿತ್ರವಾಗಿ ವರ್ತನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ, ಅಥವಾ ಯಾವುದೇ ಆಕ್ಟಿವಿಟಿ ಇಲ್ಲದೆ ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಳ್ತಾರೆ, ತಮ್ಮ ಪಾಡಿಗೆ ತಾವು ಇರ್ತಾರೆ ಅಂದ್ರೆ ದಯವಿಟ್ಟು ಮಕ್ಕಳನ್ನು ಹಾಗೆ ಇರೋದಕ್ಕೆ ಬಿಡಬೇಡಿ. ಯಾವುದೋ ಬೇಸರದಲ್ಲಿದ್ದಾನೆ, ಓದಿನ ಒತ್ತಡ, ಹಾಗೆ ಹೀಗೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಅವರು ಡ್ರಗ್ಸ್ ದಾಸರಾಗ್ತಾ ಇರಬಹುದು, ಅಥವಾ ಈ ಗಾಂಜಾಗೆ ನಿಧಾನಕ್ಕೆ ಅವರು ತಮ್ಮನ್ನೇ ತಾವು ಏನು ಅಡೆ ಇಡೋದಂತೀವಲ್ಲ ಅಂತಹ ಪರಿಸ್ಥಿತಿಗೆ ಬಂದಿರಬಹುದು. ಹೀಗಾಗಿ ಪೋಷಕರು ಆದಷ್ಟು ಎಚ್ಚರಿಕೆಯಿಂದ ಇರಿ, ಮಕ್ಕಳ ಆಕ್ಟಿವಿಟಿಗಳ ಬಗ್ಗೆ ತಿಳ್ಕೊಳ್ಳಿ, ಎಲ್ಲಿ ಹೋಗ್ತಾರೆ, ಯಾರು ಸಹವಾಸ ಮಾಡ್ತಾರೆ, ಯಾರ ಜೊತೆಗೆ ಅವರಿದ್ದಾರೆ ಅಂತ. ನೀವು ಹೀಗೆ ಸುಮ್ಮನೆ ಇದ್ದು ಬಿಟ್ರಿ ಅಂದ್ರೆ ನಿಮ್ಮ ಮಕ್ಕಳು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು. ಕೊನೆಗೆ ಡ್ರಗ್ಸು ಗಾಂಜಾಗೆ ದುಡ್ಡು ಸಿಕ್ಕಿಲ್ಲ ಅಂದಾಗ ಯಾವನೋ ಒಬ್ಬ ಬಂದು ಅವರನ್ನ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳಬಹುದು. ಏ, ಒಂದು 200 ರೂಪಾಯಿ ಕೊಡ್ತೀನಿ ಅವನಿಗೆ ಚುಚ್ಚು, ಒಂದು 200 ರೂಪಾಯಿ ಕೊಡ್ತೀನಿ ಆ ಹೆಣ್ಮಗಳನ್ನ ಹಾಗೆ ಮಾಡು ಹೀಗೆ ಮಾಡು, ತಮಗೆ ಬೇಕಾದ ರೀತಿಯಲ್ಲಿ ನಿಮ್ಮ ಮಕ್ಕಳನ್ನ ಬಳಸ್ಕೊಳ್ಳುವಂತ ಸಾಧ್ಯತೆಯು ಕೂಡ ಇರುತ್ತೆ. ಪೊಲೀಸ್ ಇಲಾಖೆಯು ಕೂಡ ಅಷ್ಟೇ, ಇನ್ನೂ ಕಣ್ಣು ಮುಚ್ಚಿ ಕುತ್ಕೊಂಡ್ರೆ, ಇನ್ನೂ ಅವರೆಲ್ಲರೂ ಕೂಡ ಯಾವುದೋ ದುಡ್ಡಿನ ಆಸೆಗೋ ಇನ್ನೊಂದು ಆಸೆಗೋ ಬಲಿಯಾಗಿ ಕುತ್ಕೊಂಡು ಬಿಟ್ರೆ ಎಲ್ಲವೂ ಸರ್ವನಾಶ ಆಗಿ ಹೋಗಿಬಿಡುತ್ತೆ. ಒಂದಷ್ಟು ರಾಜ್ಯಗಳ ಉದಾಹರಣೆ ತಗೊಂಡ್ರೆ ಪಂಜಾಬ್ನ ಪರಿಸ್ಥಿತಿ ಇದೆಯಲ್ಲ, ಆ ಡ್ರಗ್ಸ್ ಗಾಂಜಾದಿಂದ ಆ ರಾಜ್ಯವನ್ನ ಹೊರಗಡೆ ಎಳೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ದಾಸರಾಗಿಬಿಟ್ಟಿದ್ದಾರೆ, ಅಷ್ಟರ ಮಟ್ಟಿಗೆ ವ್ಯಸನಿಗಳಾಗ್ಬಿಟ್ಟಿದ್ದಾರೆ. ಸೂಪರ್ ಸ್ಟಾರ್ಗಳು, ದೊಡ್ಡ ದೊಡ್ಡ ಹೆಸರು ಮಾಡಿದಂಥವರೆಲ್ಲರೂ ಕೂಡ ಆ ನಶೆಯಲ್ಲಿ ತೇಲಾಡೋದಕ್ಕೆ ಶುರು ಮಾಡ್ಕೊಂಡು ಬದುಕನ್ನೇ ಸರ್ವನಾಶ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಕರ್ನಾಟಕ ಹಾಗಾಗೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಡಿ. ಆ ತಾಯಿ ಹೇಳ್ತಾ ಇದ್ರು, ತುರುವೇಕೆರೆಯಲ್ಲಿ 75% ಅಥವಾ ಮುಕ್ಕಾಲು ಭಾಗ ಯುವಕ ಯುವತಿಯರಿಗೆ ಈ ಡ್ರಗ್ಸ್ ಮತ್ತೆ ಗಾಂಜಾ ಸಿಗೋದಿಕ್ಕೆ ಶುರುವಾಗ್ಬಿಟ್ಟಿದೆ, ಅದರ ವ್ಯಸನಿಗಳಾಗ್ತಿದ್ದಾರೆ ಅಂತ. ದಯವಿಟ್ಟು ಪೊಲೀಸ್ ಇಲಾಖೆ ಈ ಕಡೆಗೆ ಗಮನವನ್ನ ಕೊಡ್ಲೇಬೇಕು. ಅದರಿಂದ ಆಗುವಂತ ಸೈಡ್ ಎಫೆಕ್ಟ್ಸ್ ಇದೆಯಲ್ಲ, ಸಾಧಾರಣ ಅಲ್ಲವೇ ಅಲ್ಲ, ಎಲ್ಲವನ್ನೂ ಸರ್ವನಾಶ ಮಾಡ್ಬಿಡುತ್ತೆ. ಮೊದಲಿಗೆ ಕುಟುಂಬ ಸರ್ವನಾಶ, ಅದಾದ ಬಳಿಕ ಆತ ಸರ್ವನಾಶ ಆಗಿ ಹೋಗ್ತಾನೆ, ಅದಾದ ಬಳಿಕ ರಾಜ್ಯವೇ ಸರ್ವನಾಶ ಆಗುವಂತ ಪರಿಸ್ಥಿತಿ ತಲೆದೋರಿ ಬಿಡುತ್ತೆ. ಇತ್ತೀಚೆಗಂತೂ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಈ ಮಧ್ಯರಾತ್ರಿ ಬೈಕ್ ತಗೊಂಡು ಹೋಗಿ ವಿಚಿತ್ರವಾಗಿ ವರ್ತಿಸ್ತಿರ್ತಾರೆ, ಇನ್ನೊಂದೇನೋ ಮಾಡ್ತಿದ್ದಾರೆ ಅಂದ್ರೆ ಗಾಂಜಾ ಡ್ರಗ್ಸ್ಗೆ ಅವರು ವ್ಯಸನಿಗಳಾಗ್ತಿದ್ದಾರೆ ಅಥವಾ ಅದನ್ನು ತಗೊಂಡು ಅಂತಹ ವರ್ತನೆಯನ್ನ ತೋರ್ತಿದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಕಡೆಯಿಂದ ಪೋಷಕರು ಎಚ್ಚೆತ್ಕೊಳ್ಬೇಕಾಗತ್ತೆ, ಮತ್ತೊಂದು ಕಡೆಯಿಂದ ಪೊಲೀಸ್ ಇಲಾಖೆಯೂ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಹಾಗೆ ಯಾರಾದ್ರೂ ಯುವಕ ಯುವತಿಯರು ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ತೀನಿ, ಯಾರದ್ದೋ ಸಹವಾಸ ದೋಷಕ್ಕೆ ಯಾರೋ ಹೇಳಿದ್ರು, ಯಾರೋ ತಗೋ ಮಜಾ ಇರುತ್ತೆ ಅಂತ ಹೇಳಿದ್ರು ಅಂತೇಳಿ ದಯವಿಟ್ಟು ಅದನ್ನ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಒಮ್ಮೆ ಅದರ ವ್ಯಸನಿಗಳಾಗಿ ಬಿಟ್ಟರೆ ನೀವೇ ಹೊರಗಡೆ ಬರಬೇಕು ಅಂದ್ರೂ ಕೂಡ ನಿಮಗೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.